Carburetor overhauling. ಕಾರ್ಬೊರೇಟರ್ನ ಎಲ್ಲಾ ಭಾಗಗಳನ್ನು ಸ್ವಚ್ಛಗೊಳಿಸುವ, ಸರಿಪಡಿಸುವ ಮತ್ತು ಬದಲಿಸುವ ಪ್ರಕ್ರಿಯೆಯನ್ನು ಕಾರ್ಬೊರೇಟರ್ ಓವರ್ಹಾಲಿಂಗ್ ಎಂದು ಕರೆಯುತ್ತೇವೆ. ಇದು ಕಾರ್ಬೊರೇಟರ್ ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಕರಿಸುತ್ತದೆ. ಕಾರ್ಬೊರೇಟರ್ನ ಮುಖ್ಯ ಕೆಲಸವೆಂದರೆ ಎಂಜಿನ್ಗೆ ಸರಿಯಾದ ಪ್ರಮಾಣದಲ್ಲಿ ಗಾಳಿ ಮತ್ತು ಇಂಧನದ ಮಿಶ್ರಣವನ್ನು ಒದಗಿಸುವುದು. ಇದರಿಂದಾಗಿ ಎಂಜಿನ್ ಸರಾಗವಾಗಿ ಕಾರ್ಯನಿರ್ವಹಿಸುತ್ತದೆ. ಕಾರ್ಬೊರೇಟರ್ನಲ್ಲಿ ಯಾವುದೇ ಸಮಸ್ಯೆ ಉಂಟಾದರೆ ಬೈಕಿನ ಕಾರ್ಯಕ್ಷಮತೆಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಈ ಕಾರಣದಿಂದಾಗಿ ಜರ್ಕಿಂಗ್, ಹೊಗೆ ಬರುವುದು ಅಥವಾ ಇಗ್ನಿಷನ್ ಸಮಸ್ಯೆಗಳು ಉಂಟಾಗಬಹುದು. ಹಾಗಾದರೆ ಇಂದು ನಾವು ಈ ವಿಡಿಯೋದ ಮೂಲಕ ಬೈಕ್ನ ಕಾರ್ಬೊರೇಟರ್ ಓವರ್ಹಾಲಿಂಗ್ ಹೇಗೆ ಮಾಡುವುದು ಎಂದು ತಿಳಿಯೋಣ. ಇದರಲ್ಲಿ ಬಳಸುವ ಅಗತ್ಯ ಟೂಲ್ಸ್ ಮತ್ತು equipments: screwdriver, ring spanner, combination spanner, long nose plier, cleaning brush, carburetor spray ಅಥವಾ ಕ್ಲೀನರ್. ಈ ಬೈಕಿನಲ್ಲಿರುವ ಕಾರ್ಬೊರೇಟರ್ ಗಾಳಿ ಮತ್ತು ಇಂಧನದ ಸರಿಯಾದ ಮಿಶ್ರಣವನ್ನು ಉತ್ಪಾದಿಸುತ್ತಿಲ್ಲ. ಇದರಿಂದಾಗಿ ಬೈಕ್ ಜರ್ಕ್ ಆಗುತ್ತಿದೆ. ಆದ್ದರಿಂದ ಈಗ ನಾವು ಕಾರ್ಬೊರೇಟರ್ ಅನ್ನು ಓವರ್ಹಾಲಿಂಗ್ ಮಾಡಬೇಕಾಗಿದೆ. ಇದನ್ನು ಮಾಡಲು ಮೊದಲು ಬೈಕ್ ಅನ್ನು ರ್ಯಾಂಪ್ನಲ್ಲಿ ಮೇನ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸಿ. ನಂತರ ರಿಂಗ್ ಸ್ಪ್ಯಾನರ್ ಸಹಾಯದಿಂದ ಕಾರ್ಬೊರೇಟರ್ ಅನ್ನು ಇಂಟೇಕ್ ಮ್ಯಾನಿಫೋಲ್ಡ್ನಿಂದ ಪ್ರತ್ಯೇಕಿಸಿ ಮತ್ತು ಎರಡರ ನಡುವೆ ಇರುವ ಗ್ಯಾಸ್ಕೆಟ್ ಅನ್ನು ತೆಗೆದುಹಾಕಿ. ಇದರಿಂದ ಇಂಟೇಕ್ ಮ್ಯಾನಿಫೋಲ್ಡ್ ಪೈಪ್ ಮತ್ತು ಕಾರ್ಬೊರೇಟರ್ ಅನ್ನು ಸುಲಭವಾಗಿ ಬೇರ್ಪಡಿಸಬಹುದು. ಪೆಟ್ರೋಲ್ ಟ್ಯಾಂಕ್ಗೆ ಸಂಪರ್ಕಗೊಂಡಿರುವ ಎಲ್ಲಾ ಫ್ಯೂಯಲ್ ಲೈನ್ಗಳಿಂದ ಕಾರ್ಬೊರೇಟರ್ ಸಂಪರ್ಕವನ್ನು ಕಡಿತಗೊಳಿಸಿ. ಕಾರ್ಬೊರೇಟರ್ ಅನ್ನು ಏರ್ಫ್ಲೋ ಪೈಪ್ನಿಂದ ಪ್ರತ್ಯೇಕಿಸಿ ಮತ್ತು ಆಕ್ಸಲರೇಟರ್ ಕೇಬಲ್ ಅನ್ನು ಸಹ ತೆಗೆದುಹಾಕಿ. ಬೈಕ್ನಿಂದ ಕಾರ್ಬೊರೇಟರ್ ಅನ್ನು ಪ್ರತ್ಯೇಕಿಸಿದ ನಂತರ ಲಾಂಗ್ ನೋಸ್ ಪ್ಲೈಯರ್ ಸಹಾಯದಿಂದ ಅದಕ್ಕೆ ಜೋಡಿಸಲಾದ ಎಲ್ಲಾ ಫ್ಯೂಯಲ್ ಲೈನ್ಗಳನ್ನು ಪ್ರತ್ಯೇಕಿಸಿ. ಫಿಲಿಪ್ಸ್ ಸ್ಕ್ರೂಡ್ರೈವರ್ ಸಹಾಯದಿಂದ ಕಾರ್ಬೊರೇಟರ್ನ ಫ್ಲೋಟ್ ಚೇಂಬರ್ ಅನ್ನು ತೆಗೆಯಿರಿ. ನಂತರ ಒಂದು ಪಿನ್ ಸಹಾಯದಿಂದ ಅದರಲ್ಲಿ ಅಳವಡಿಸಿರುವ ಗ್ಯಾಸ್ಕೆಟ್ ಅನ್ನು ತೆಗೆಯಿರಿ. ಈಗ ಲಾಂಗ್ ನೋಸ್ ಪ್ಲೈಯರ್ ಸಹಾಯದಿಂದ ಪಿನ್ ಅನ್ನು ತೆಗೆದು ಫ್ಲೋಟ್ ಅನ್ನು ಪ್ರತ್ಯೇಕಿಸಿ ಮತ್ತು ಫ್ಲೋಟ್ ಪಿನ್ ಅನ್ನು ಫ್ಲೋಟ್ನಿಂದ ಪ್ರತ್ಯೇಕಿಸಿ.
ನಂತರ ಸ್ಕ್ರೂಡ್ರೈವರ್ ಸಹಾಯದಿಂದ ಮೇನ್ ಜೆಟ್ ಅನ್ನು ತೆಗೆದು ಕಾಂಬಿನೇಷನ್ ಪ್ಲೈಯರ್ ಸಹಾಯದಿಂದ ನೀಡಲ್ ಜೆಟ್ ಅನ್ನು ಸಹ ತೆಗೆಯಿರಿ. ಸ್ಕ್ರೂಡ್ರೈವರ್ ಸಹಾಯದಿಂದ ಪೈಲಟ್ ಜೆಟ್, ಐಡಿಯಲ್ ಸ್ಕ್ರೂ ಮತ್ತು ಏರ್ ಸ್ಕ್ರೂ ಅನ್ನು ತೆಗೆಯಿರಿ. ಫಿಲಿಪ್ಸ್ ಸ್ಕ್ರೂಡ್ರೈವರ್ನಿಂದ ಏರ್ ಫ್ಲೋ ಮೀಟರ್ ಅನ್ನು ತೆಗೆದುಹಾಕಿ. ನಂತರ ಒಂದು ಪಿನ್ನ ಸಹಾಯದಿಂದ ಎಲ್ಲಾ ಗ್ಯಾಸ್ಕೆಟ್ಗಳನ್ನು ತೆಗೆಯಿರಿ. ಈಗ ಸ್ಲೈಡಿಂಗ್ ಪಿಸ್ಟನ್ನಿಂದ ಸ್ಪ್ರಿಂಗ್ ಅನ್ನು ತೆಗೆದು ಸ್ಕ್ರೂಡ್ರೈವರ್ ಸಹಾಯದಿಂದ ಅದಕ್ಕೆ ಜೋಡಿಸಲಾದ ಪಿನ್ ಅನ್ನು ಸಹ ತೆಗೆಯಿರಿ. ನಂತರ ಕಾರ್ಬೊರೇಟರ್ನ ಎಲ್ಲಾ ರಂಧ್ರಗಳು, ಭಾಗಗಳು ಮತ್ತು ಜೆಟ್ಗಳಲ್ಲಿ ಕಾರ್ಬೊರೇಟರ್ ಸ್ಪ್ರೇ ಮಾಡಿ ಮತ್ತು ಸ್ವಲ್ಪ ಸಮಯದ ನಂತರ ಅದನ್ನು ಬ್ರಷ್ನ ಸಹಾಯದಿಂದ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಕಾರ್ಬೊರೇಟರ್ ಕ್ಲೀನಿಂಗ್ ಸ್ಪ್ರೇ ಅನ್ನು ಫ್ಲೋಟ್ ಚೇಂಬರ್, ಫ್ಯೂಯಲ್ ಜೆಟ್ಗಳು, ಪೈಲಟ್ ಜೆಟ್ಗಳು ಮತ್ತು ಏರ್ ಸ್ಕ್ರೂಗಳಂತಹ ಭಾಗಗಳನ್ನು ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಇದರಿಂದಾಗಿ ಎಂಜಿನ್ ಕಾರ್ಯಕ್ಷಮತೆಯು ಉತ್ತಮಗೊಳ್ಳುತ್ತದೆ. ಈ ಸ್ಪ್ರೇ ಕೊಳಕು ಮತ್ತು ಇತರೆ ಕಣಗಳನ್ನು ತೆಗೆದುಹಾಕುವ ಮೂಲಕ ಇಂಧನದ ಮಿಶ್ರಣ ಪ್ರಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ. ಈಗ ಸ್ವಚ್ಛಗೊಳಿಸಿದ ಕಾರ್ಬೊರೇಟರ್ನಲ್ಲಿ ಎಲ್ಲಾ ಗ್ಯಾಸ್ಕೆಟ್ಗಳನ್ನು ಅಳವಡಿಸಿ. ನಂತರ ಫಿಲಿಪ್ಸ್ ಸ್ಕ್ರೂಡ್ರೈವರ್ನ ಸಹಾಯದಿಂದ ಏರ್ಫ್ಲೋ ಮೀಟರ್ ಅನ್ನು ಬಿಗಿಗೊಳಿಸಿ. ಸ್ಕ್ರೂಡ್ರೈವರ್ ಸಹಾಯದಿಂದ ಏರ್ ಸ್ಕ್ರೂ ಮತ್ತು ಐಡಿಯಲ್ ಸ್ಕ್ರೂ ಅನ್ನು ಸಹ ಬಿಗಿಗೊಳಿಸಿ. ಪೈಲಟ್ ಜೆಟ್, ನೀಡಲ್ ಜೆಟ್ ಮತ್ತು ಮೇನ್ ಜೆಟ್ ಅನ್ನು ಸಹ ಕಾರ್ಬೊರೇಟರ್ನಲ್ಲಿ ಅಳವಡಿಸಿ ಮತ್ತು ಅವುಗಳನ್ನು ಬಿಗಿಗೊಳಿಸಿ. ಫ್ಲೋಟ್ನಲ್ಲಿ ಫ್ಲೋಟ್ ಪಿನ್ ಅನ್ನು ಇರಿಸಿ ಮತ್ತು ಒಂದು ಪಿನ್ ಸಹಾಯದಿಂದ ಕಾರ್ಬೊರೇಟರ್ನಲ್ಲಿ ಅಳವಡಿಸಿ. ನಂತರ ಅದನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಚಲಿಸುವ ಮೂಲಕ ಪರಿಶೀಲಿಸಿ. ನಂತರ ಫಿಲಿಪ್ಸ್ ಸ್ಕ್ರೂಡ್ರೈವರ್ ಸಹಾಯದಿಂದ ಫ್ಲೋಟ್ ಚೇಂಬರ್ ಅನ್ನು ಬಿಗಿಗೊಳಿಸಿ. ಲಾಂಗ್ ನೋಸ್ ಪ್ಲೈಯರ್ ಸಹಾಯದಿಂದ ಸ್ಲೈಡಿಂಗ್ ಪಿಸ್ಟನ್ನಲ್ಲಿರುವ ನೀಡಲ್ ಅನ್ನು ಹಿಡಿದುಕೊಳ್ಳಿ ಮತ್ತು ಸ್ಕ್ರೂಡ್ರೈವರ್ ಸಹಾಯದಿಂದ ಅದನ್ನು ಲಾಕ್ ಮಾಡಿ. ಸ್ಲೈಡಿಂಗ್ ಪಿಸ್ಟನ್ನ ಕ್ಯಾಪ್ ಮತ್ತು ಸ್ಪ್ರಿಂಗ್ ಅನ್ನು ಆಕ್ಸಲರೇಟರ್ ಕೇಬಲ್ಗೆ ಸೇರಿಸಿ ಮತ್ತು ಲಾಂಗ್ ನೋಸ್ ಪ್ಲೈಯರ್ ಸಹಾಯದಿಂದ ಕೇಬಲ್ ಅನ್ನು ಹಿಡಿದುಕೊಂಡು ಸ್ಲೈಡಿಂಗ್ ಪಿಸ್ಟನ್ಗೆ ಜೋಡಿಸಿ. ಸ್ಲೈಡಿಂಗ್ ಪಿಸ್ಟನ್ ಮತ್ತು ಕಾರ್ಬೊರೇಟರ್ ಸಿಲಿಂಡರ್ ಅನ್ನು ಚೆನ್ನಾಗಿ ಲ್ಯೂಬ್ರಿಕೇಟ್ ಮಾಡಿ. ನಂತರ ಸ್ಲೈಡಿಂಗ್ ಪಿಸ್ಟನ್ ಅನ್ನು ಸಿಲಿಂಡರ್ ಒಳಗೆ ಸೇರಿಸಿ ಕ್ಯಾಪ್ ಅನ್ನು ಬಿಗಿಗೊಳಿಸಿ. ಕಾರ್ಬೊರೇಟರ್ ಅನ್ನು ಏರ್ಫ್ಲೋ ಪೈಪ್ ಮತ್ತು ಇಂಟೇಕ್ ಮ್ಯಾನಿಫೋಲ್ಡ್ನಲ್ಲಿ ಬಿಗಿಯಾಗಿ ಸೇರಿಸಿ. ಎಲ್ಲಾ ಫ್ಯೂಯಲ್ ಲೈನ್ಗಳನ್ನು ಅಳವಡಿಸಿ. ಬೈಕ್ ಅನ್ನು ಸ್ಟಾರ್ಟ್ ಮಾಡಿ ಮತ್ತು ಕಾರ್ಬೊರೇಟರ್ ಟ್ಯೂನಿಂಗ್ ಮಾಡಲು ನಮ್ಮ ಟೂ ವೀಲರ್ ಜನರಲ್ ಚೆಕಪ್ ಭಾಗ ಒಂದನ್ನು ವೀಕ್ಷಿಸಿ. ಸಾರಾಂಶ: ಇಂದು ಈ ವಿಡಿಯೋದ ಮೂಲಕ ನಾವು ಬೈಕ್ನ ಕಾರ್ಬೊರೇಟರ್ ಓವರ್ಹಾಲಿಂಗ್ ಅನ್ನು ಯಾವಾಗ ಮತ್ತು ಹೇಗೆ ಮಾಡಬೇಕು ಮತ್ತು ಇದಕ್ಕಾಗಿ ನಾವು ಯಾವ ಭಾಗಗಳನ್ನು ಪರಿಶೀಲಿಸಬೇಕು ಎಂಬುದನ್ನು ನೋಡಿದ್ದೇವೆ. ಈಗ ನಿಮಗಾಗಿ ಒಂದು ಕೆಲಸ. ನಿಮ್ಮ ಹತ್ತಿರದ ಗ್ಯಾರೇಜ್ಗೆ ಭೇಟಿ ನೀಡಿ ಮತ್ತು ಬೈಕ್ ಕಾರ್ಬೊರೇಟರ್ ಓವರ್ಹಾಲಿಂಗ್ನ ಸಂಪೂರ್ಣ ವಿಧಾನವನ್ನು ನೋಡಿ ಮತ್ತು ಅದನ್ನು ನಿಮ್ಮ ಭಾಷೆಯಲ್ಲಿ ಬರೆಯಿರಿ.